ಜನ ಎನ್ ಪಿ ಎಸ್ ನೌಕರರ ಭರವಸೆ ನಾಯಕರಾಗಿ ಅವ್ರು ಮೂಡಿ ಬರ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
ಈಗ N P S, O P S ಹೊರತುಪಡಿಸಿ ಇನ್ನೊಂದಿಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ನೌಕರರ ಪರವಾಗಿ ಇಡ್ತೀರಾ ಅಂದ್ರೆ ಪ್ರಮುಖವಾದ ಒಂದು ಮೂರರಿಂದ ಐದು ಬೇಡಿಕೆ ಯಾವುದು?
ಸರ್, ಈಗ ಏಳನೇ ವೇತನ ಆಯೋಗ ಇನ್ನೇನ್ ಬ್ಯಾಲೆನ್ಸ್ ಇದೆ, I R ಅನ್ನು ಹದಿನೇಳು ಪರ್ಸೆಂಟ್ ಕೊಟ್ಟಿದ್ದಾರೆ. ಇನ್ನು ಬ್ಯಾಲೆನ್ಸ್ ಇರುವಂತಹ ಫಿಕ್ಸೇಷನ್ ಅನ್ನು ಕೊಟ್ರೆ ಅದು ಮೇಜರ್ ಆಗಿರುವಂತ ಸಮಸ್ಯೆ. ಎನ್ ಪಿ ಎಸ್ ಅನ್ನುವಂಥದ್ದು ಎರಡನೇ ಸಮಸ್ಯೆ. ಮೂರನೇದು ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಎರಡೂವರೆ ಲಕ್ಷ ಖಾಲಿ ಹುದ್ದೆಗಳಿದೆ, ಭರ್ತಿ ಮಾಡಿದ್ರೆ ಒಂದಿಷ್ಟು ಒತ್ತಡ ಕಡಿಮೆ ಆಗ್ತದೆ. ಹೆಲ್ತ್ ಸ್ಕೀಮ್ ಕೂಡ ಈಗಾಗಲೇ ಲಾಂಚ್ ಆಗಿದೆ, ಅದು ಇನ್ನೂ ಕೂಡ ಎಫೆಕ್ಟಿವಿಟಿ ಬಂದಿಲ್ಲ, ಅದು ಕೂಡ ಎಫೆಕ್ಟ್ ಆಗಿ ಅದನ್ನು ಲಾಂಚ್ ಮಾಡುವಂಥದ್ದು. ಇನ್ನು ಉಳಿದಂತೆ ಇಲಾಖೆನಲ್ಲಿ C and R rules reform ಮಾಡುವಂಥದ್ದು, ಇನ್ನಷ್ಟು ನೌಕರರಿಗೆ ಎಫೆಕ್ಟಿವ್ ಆಗಿ ಕೊಡುವಂಥದ್ದು, ಪ್ರಮೋಷನ್ ಪಾಲಿಸೀಸ್ಗಳು, ಈ ತರದ ಪ್ರಮುಖವಾಗಿರುವಂತ ವಿಚಾರ ಆಗಿದೆ. ಎರಡು ಮೂರು ವಿಷಯಗಳು ಬಿಟ್ರೆ ನಮ್ದೇನು ಕೂಡ ಇಲ್ಲ. ನಾವು ಕೂಡ ಸರ್ಕಾರಕ್ಕೆ ವಿನಂತಿ ಮಾಡ್ತೇವೆ, ನೀವೇನ್ ಟಾರ್ಗೆಟ್ ಕೊಡಿದ್ರೆ ಕೊಡಿ, ಅರ್ಧ ಗಂಟೆ ಹೆಚ್ಚಿಗೆ ಕೆಲಸ ಮಾಡ್ಬೇಕಂತ ನಾವು ರೆಡಿ ಇದ್ದೇವೆ. ಅಥವಾ ಬೇರೆ ವಿಚಾರಗಳನ್ನ ಸುಧಾರಣೆ ವಿಚಾರದಲ್ಲಿ ಅಥವಾ ನಮಗೆ ಟಾರ್ಗೆಟ್ ಓರಿಯೆಂಟೆಡ್ ಆಗಿ ಕೊಡ್ತಾರೆ, ಖಂಡಿತ ಸ್ವಾಗತಿಸ್ತೇವೆ. ನಾವು ಸರ್ಕಾರಕ್ಕೆ ಕೂಡ ಹೇಳಿದ್ದೇವೆ, ಹಿಂದೆನೂ ಕೂಡ ಹೇಳಿದ್ದೇವೆ, ನೀವೇನ್ ಕೊಟ್ಟರು ಕೂಡ ನಾವು ಕೆಲಸ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ಈ ರಾಜ್ಯವನ್ನ ಅಭಿವೃದ್ಧಿಯ ಪಥದಲ್ಲಿ ದೇಶದಲ್ಲಿ ಮೊದಲ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಈ ರಾಜ್ಯ ಸರ್ಕಾರಿ ನೌಕರ ಪಾತ್ರ ಗಣನೀಯವಾಗಿದೆ. ಆ ಜವಾಬ್ದಾರಿಯನ್ನು ಹೊತ್ಕೊಳ್ತೇವೆ. ನಮ್ಮ ಬೇಡಿಕೆಗಳ ಜೊತೆ ಕೂಡ ಸರ್ಕಾರ ನಿಂತ್ಕೊಳ್ಬೇಕು ಅನ್ನುವಂತ ಒಂದು ವಿನಂತಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ ಎರಡು ಮೂರು ಬೇಡಿಕೆಗಳಿಲ್ಲ, ತುಂಬಾ ಬೇಡಿಕೆಗಳೇನಿಲ್ಲ. ನಾವ್ ಇಪ್ಪತ್ತೈದು ಮೂವತ್ತು ಕೊಡೋದೇ ಇಲ್ಲ. ಸಣ್ಣ ಪುಟ್ಟದಿರ್ತವೆ ಸಮಸ್ಯೆಗಳದೆಲ್ಲ ಅವತ್ತಿನ ಸರ್ಕಾರ ಮಾನ್ಯ ಸಿ ಎಂ ಸಾಹೇಬ್ರಿಗೆ ಭೇಟಿ ಮಾಡಿ ಬಗೆಹರಿಸ್ಕೊಳ್ತೇವೆ. ಇದು ರೆಗ್ಯುಲರ್ ಆಗಿರುವಂತದ್ದು. ಇಷ್ಟೇ ಎರಡು ಮೂರು ವಿಚಾರಗಳು ಬಿಟ್ರೆ ಬೇರೆ ಯಾವುದೇ ವಿಚಾರಗಳಿಲ್ಲ. ಈ ಕೆಲಸವನ್ನ ಇವತ್ತಿನ ಘನ ಸರ್ಕಾರ ಮಾಡ್ತದೆ. ಯಾಕಂದ್ರೆ ಈಗ ಐದು ಗ್ಯಾರಂಟಿಗಳ ಬಗ್ಗೆ ಈಗಾಗಲೇ ಸೀರಿಯಸ್ ಸ್ಟೆಪ್ ಅನ್ನ ಅವ್ರು ತೆಗೆದುಕೊಂಡಿದ್ದಾರೆ. ಆಗಲ್ಲ ಆಗಲ್ಲ ಅಂತ ಇದ್ರು, ಎಷ್ಟು ಚೆನ್ನಾಗಿ ಅವ್ರು ತೆಗೆದುಕೊಂಡು ಹೋಗ್ತಾ ಇದಾರೆ ಅಂದ್ರೆ ಖಂಡಿತ. ಹಾಗಾಗಿ ಇದನ್ನು ನೋಡಿದಂತ ಸಂದರ್ಭದಲ್ಲಿ ನಮ್ದು ಎನ್ ಪಿ ಎಸ್ ಆಗತ್ತೆ ಅನ್ನುವಂತ ಭರವಸೆ ಇನ್ನಷ್ಟು ಕೂಡ ಜಾಸ್ತಿ ಆಗಿದೆ. ಯಾಕಂದ್ರೆ ಇವತ್ತೇ ಆಗ್ಬೇಕು ಅಂತ ನಾವು ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇದಕ್ಕೆಲ್ಲ ಸ್ಟಡಿ, ಅಧ್ಯಯನ, ವರ್ಕೌಟ್ ಮಾಡ್ಬೇಕು. ಈಗಾಗಲೇ ಸಮಿತಿ ಸರ್ಕಾರ ರಚನೆ ಮಾಡೋದ್ರಿಂದ ಖಂಡಿತ ಸಮಯಾವಕಾಶ ಅಂದ್ರೆ ಸಮಯಾವಕಾಶ ಅಂದ್ರೆ ಒಂದ್ ಮೂರ್ನಾಲ್ಕು ತಿಂಗಳು ಟೈಮ್ ತೆಗೆದುಕೊಂಡು ಇದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನುವಂತ ವಿನಂತಿಯನ್ನು ಕೂಡ ನಾನು ಘನ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಡೆಪ್ಟಿ ಚೀಫ್ ಮಿನಿಸ್ಟರ್ ಅವರಿಗೆ, ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ. ಖಂಡಿತವಾಗಿಯೂ ಕೂಡ ನಮ್ಗೆ.